ಹಲೋ guys, ಈ ಒಂದು ವಿಡಿಯೋದಲ್ಲಿ ಒಂದು ಪುಟ್ಟ ರೆಸಿಪಿ ಜೊತೆಗೆ ಹಾಗೆ ಒಂದು ಪುಟ್ಟ Rangoli ಜೊತೆಗೆ ನನ್ನ ಒಂದು ಜೀವನದಲ್ಲಿ ಆಗ್ತಿರೋಂಥ ಬದಲಾವಣೆಗಳು ಮತ್ತು ಅದರಿಂದ ಏನೇ ನನಗೆ ಅಡ್ವಾಂಟೇಜಸ್ ಆಗ್ತಿದೆ ಅಂತ ಹೇಳಿ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ guys. Hi hello guys, welcome back to Gopinanda's lifestyle. Guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಒಂದು ಡೈಲಿ ರೊಟೀನ್ ಇತ್ತೀಚೆಗೆ 6 ಗಂಟೆಗೆ ಸ್ಟಾರ್ಟ್ ಆಗ್ತಿದೆ. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವೀಡಿಯೋಗಳಲ್ಲೂ ಕೂಡ ಯಾರ್ಯಾರು ನೋಡಲಿಲ್ಲ ಪ್ಲೀಸ್ ನೋಡಿ, ಹಾಗೆ ಫುಲ್ ವಿಡಿಯೋ ನೋಡಿ ಗೈಸ್. ಸೊ ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಬದಲಾವಣೆಗಳಿಂದ ನನ್ನ ಲೈಫಲ್ಲಿ ಆಗ್ತಿರೋ ಚೇಂಜಸ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗೆ Rangoli ಹಾಕ್ಕೊಳ್ತಾ ನನ್ನ ಒಂದು ದಿನಚರಿ ಸ್ಟಾರ್ಟ್ ಮಾಡ್ತಾ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಈ ಬದಲಾವಣೆನ ಕೆಲವೊಬ್ಬರು ಒಂದೊಂದು ಥರ ಮಾಡ್ಕೊಂಡಿರ್ತಾರೆ. ಯಾರೋ ಒಬ್ಬರು ಮೋಸ ಮಾಡಿಬಿಟ್ರು ಅಂತ ಹೇಳಿಬಿಟ್ಟು ಅವ್ರ ಲೈಫ್ನ ಅವ್ರು ಚೇಂಜ್ ಮಾಡ್ಕೊಂಡಿರ್ತಾರೆ. ಮತ್ತು ಯಾರೋ ಒಬ್ಬರಿಂದ ತುಂಬ ಹರ್ಟ್ ಆಗಿರುತ್ತೆ. ಸೊ ಆವಾಗ ಅವರು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ. ಸೊ ಅಂಥ ಟೈಮಲ್ಲಿ ಅವ್ರು ಅದರಿಂದ ಆಚೆ ಬರೋದಕ್ಕೆ ಅಂತ ಚೇಂಜ್ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವೊಬ್ಬರು ನಂತರ ಆರೋಗ್ಯ ಕೈ ಕೊಟ್ಟಾಗ ಅವರು ಚೇಂಜ್ ಆಗಿರ್ತಾರೆ. ನಾನು ಎಂತಕ್ಕೆ ಈ ಒಂದು ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಬೇಗ ಎದ್ದೋಳೋದಾಗಿರ್ಬೋದು, ಟೈಮ್ ಟು ಟೈಮ್ ಊಟ ಮಾಡೋದಾಗಿರ್ಬೋದು, ಹೆಲ್ದಿ ಊಟ ತಿನ್ನೋದಾಗಿರ್ಬೋದು. ಸೊ ಈ ಒಂದು ರೊಟೀನ ಎಂತಕ್ಕೆ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಒಂದು 20 ಡೇಸ್ ಬಿಫೋರ್ ಅನಿಸುತ್ತೆ ನನಗೆ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗೋದು ಮತ್ತು ಅದರಿಂದ ಹೊಟ್ಟೆ ನೋವು ಬರೋದು, ಕಂಟಿನ್ಯೂಸ್ ಆಗಿ ನಾನು ತುಂಬಾ ಸಫರ್ ಆಗ್ತಿದ್ದೆ. ಸೊ ಅದನ್ನು ಸಾಮಾನ್ಯವಾಗಿ ನಾನು ನನ್ನ ಹಸ್ಬೆಂಡ್ ಹತ್ರ ನಾನು ಎಲ್ಲ ಹೇಳ್ಕೊಳ್ತೀನಿ. ಆದರೆ ನನಗೆ ಏನೇ ಒಂದು ಚಿಕ್ಕ ನೋವಾದರೂ ನಾನು ಅವ್ರ ಹತ್ರ ಬಿಟ್ಟು ಇನ್ನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಸೊ ಅವ್ರಿಗೆ ಹೇಳ್ತಾ ಇರ್ತೀನಿ. ಅವರು ಒಂಥರ ಒಂದಿನ ನಾನು ಅವರಿಬ್ಬರು ಎಲ್ಲೋ ಹೋಗ್ತಿದ್ವಿ. ಹೋಗಬೇಕಾದ್ರೆ ಅವರೊಂಥರ ಹತ್ಕೊಳ್ಳೋಂಗೆ ಅಂದರೆ ಹತ್ಕೊಬಿಟ್ರು. ಸೊ ಏಂತಕ್ಕೆ ಅಂತ ನಾನು ಕೇಳಿದೆ. ಹಾಗೆ ಹೇಳಿದ್ರು, ನೀನು ಈ ಥರ ಹೇಳ್ತಾ ಇದೀಯಲ್ವ, ಯಾಕೋ ನೀನಿಲ್ಲ ಅಂದರೆ ಏನಾಗುತ್ತೋ ಅನ್ನೋದು ಒಂಥರ ಅನ್ನಿಸ್ತಿದೆ ನನಗೆ. ಸೊ ಅದಕ್ಕೆ ಅಳು ಬರ್ತಿದೆ ಅಂತ ಅಂದರು. ಸೊ ನನಗೆ ಆವಾಗ ಅನ್ನಿಸ್ತು, ನಿಜ ಅಲ್ವಾ, ನನ್ನ ಹೆಲ್ತ್ ಕಡೆ ನಾನೇ ಗಮನ ಕೊಟ್ಟಿಲ್ಲ ಅಂದರೆ ಅವ್ರೇನು ಮಾಡೋಕ್ಕಾಗುತ್ತೆ ನೋಡಿ. ನಮಗೆ ಎಷ್ಟೇ ಪ್ರೀತಿ ಪಾತ್ರರಿರಬಹುದು, ಬಟ್ ಆದರೆ ನಮ್ಮ ಮೇಲೆ ನಮಗೆ ಗಮನ ಇರಬೇಕು. ಅಂದರೆ ನಮ್ಮ ಹೆಲ್ತ್ ಕಡೆ ನಮಗೆ ಗಮನ ಇರಬೇಕು. ಅವ್ರು ಬಂದು ಏನೂ ಮಾಡೋದಕ್ಕಾಗಲ್ಲ ಅಲ್ವಾ ಪಾಪ. ಸೊ ಅವರು ನೋಡಿ ಈ ರೀತಿ ನಾವಿಲ್ಲ ಅಂದರೆ ಏನಾಗುತ್ತೋ ಅಂತ ಥಿಂಕ್ ಮಾಡಬಹುದೇ ಹೊರತು ಅವ್ರು ಬಂದುಬಿಟ್ಟು ಊಟ ಮಾಡಿ ತಿನ್ನು ಅಂತ ಹೇಳ್ಬೋದು. ಬಟ್ ಅವರು ಬಂದು ತುರ್ಕೋಕ್ಕಾಗಲ್ಲ ಬಾಯಿಗೆ, ಅದು ಕುದುರೆನ ಕರ್ಕೊಂಡೋಗಿ ನೀರು ಕುಡಿಸೋ ಥರನೇ ಆಗುತ್ತೆ. ಸೊ ಅದಕ್ಕೆ ಯಾವತ್ತೇ ಆಗಲಿ ನಿಮ್ಮ ಹೆಲ್ತ್ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡಿ. ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಮನೆಯವ್ರಿಗೋಸ್ಕರ ಅಥವಾ ಏನೋ ಒಂದು ಯೋಚನೆ ಮಾಡೋದು ಪ್ರತಿಯೊಂದರಲ್ಲೇ ಯಾಕೆ ಇರ್ತೀರಾ? ಕಷ್ಟ ಸುಖ ಅನ್ನೋದು ಮನುಷ್ಯರಿಗೆ ಬರ್ದಿರ ಬೇರೆ ಇನ್ಯಾರಿಗೂ ಬರಲ್ಲ. ಸೊ ಇದರಿಂದ ನಿಮ್ಮ ಒಂದು ಫ್ಯಾಮಿಲಿ ಜೊತೆ ಕೂಡ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಸ್ವಲ್ಪ ಆದಷ್ಟು ನಿಮ್ಮ ಮೈಂಡನ್ನ ರಿಲೀಫಾಗಿ ಇಟ್ಕೊಳ್ಳೋಕ್ಕೆ ನೋಡಿ. ಸೊ ನನಗಾಗಿರೋ ಅನುಭವಗಳನ್ನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಹೆಲ್ದಿ ಫುಡ್ ತಿನ್ನಿ ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಈ ಮೊಬೈಲ್ಸ್ ಎಲ್ಲ ಯೂಸ್ ಮಾಡೋದಕ್ಕಿಂತಲೂ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸೊ ಅದರಿಂದ ನಿಮ್ಮ ಬಾಂಡಿಂಗ್ ಜಾಸ್ತಿ ಆಗುತ್ತೆ. ಸೊ ಆದಷ್ಟು ನೀವು ಎಲ್ಲೋ ಕಾಸ್ಟ್ಲಿ ಕಾಸ್ಟ್ಲಿ ಇರೋ ಮಾಲ್ಸ್ಗೆ ಹೋಗೋದು, ಮಾಲೆಲ್ಲ ಹೋಗಿ ಅಂತ ಹೇಳಲ್ಲ ನಾನು. ಮಾಲ್ಸ್ಗೆ ಹೋಗೋಕ್ಕಿಂತ ನಿಮ್ಮ ನಿಯರಲ್ಲಿರೋ ಎಲ್ಲಾದರೂ ಒಂದು ಪಾರ್ಕಿಗೆ ಹೋಗಿ, ಸಣ್ಣ ಪುಟ್ಟ ಪಾರ್ಕಿಗೆ ಹೋಗಿ ಅಥವಾ ಒಂದು ಲಾಂಗ್ ಡ್ರೈವ್ ಹೋಗಿ. ಸೊ ಅದರಿಂದ ಕೂಡ ನಿಮಗೆ ಖಂಡಿತವಾಗ್ಲೂ ಖುಷಿ ಸಿಗುತ್ತೆ. ನನಗೆ ಯಾವುದ್ರಲ್ಲಿ ಖುಷಿ ಸಿಗುತ್ತೋ ಅದನ್ನ ನನಗೆ ಹೇಳ್ತಾ ಇದ್ದೀನಿ guys. ನನಗೆ ತುಂಬ ಖುಷಿ ಯಾವುದ್ರಲ್ಲೂ ಸಿಗಲ್ಲ. ನನಗೇನಾದರೂ ಬೋರ್ ಆದಾಗ ಒಂದು ಲಾಂಗ್ ಡ್ರೈವ್ ಅಂದರೆ ನನ್ನ ಹಸ್ಬೆಂಡ್ ಜೊತೆ ಲಾಂಗ್ ಡ್ರೈವ್ ಹೋಗಬೇಕು ಅನಿಸುತ್ತೆ. ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಪಾರ್ಕ್ ಇದ್ದರೆ ಅಲ್ಲಿ ಹೋಗಿ ಪಾಪುನ ಆಟಾಡ್ಸ್ಕೊಂಡು ಬರಬೇಕು ಅನಿಸುತ್ತೆ. ನನಗೆ ಇವಾಗ ಇವರಿಬ್ಬರೇ ಪ್ರಪಂಚ ಆಗಿಬಿಟ್ಟಿದ್ದಾರೆ ಗೈಸ್. ನಾನು ಎಲ್ಲಿ ಹೋದರೂ ನನಗೆ ಇವರಿಬ್ಬರು ನನ್ನ ಜೊತೆಲಿರಬೇಕು ಅನಿಸುತ್ತೆ. ಸೊ ನಾವು ಒಂದು ಸೆಕೆಂಡ್ ಯೋಚನೆ ಮಾಡಿದಾಗ ಗೊತ್ತಾಗುತ್ತಲ್ವ, ನನಗೆ ಯಾವ ಥರ ಅನಿಸುತ್ತೋ ನನ್ನ ಹಸ್ಬೆಂಡ್ಗೂ ಕೂಡ ಮೇ ಬಿ ಅದೇ ಥರ ಅನ್ನಿಸ್ತಾ ಇರ್ಬೋದು. ಸೊ ಒಂದು ಕ್ಷಣ ನಾನು ಇಲ್ಲ ಅಂದರೆ ಏನಾಗುತ್ತೆ ನನ್ನ ಜೀವನ ಅಂತ ಅವ್ರು ಯೋಚನೆ ಮಾಡಿದಾಗ ಆಟೋಮೆಟಿಕ್ಕಾಗಿ ಅವ್ರ ಕಣ್ಣಲ್ಲಿ ನೀರು ಬರೋದು ಸಹಜನೇ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಚೇಂಜಸ್ನ ನನ್ನ ಲೈಫಲ್ಲಿ ರೂಢಿ ಮಾಡಿಕೊಂಡೆ. ಇವಾಗ ಬೇಗ ಎದ್ದೊಳ್ತೀನಿ, ಬೇಗ ನನ್ನ ಕೆಲಸಗಳನ್ನ ಮುಗಿಸ್ಕೊಳ್ತೀನಿ, ಆರಾಮಾಗಿ ಅಡುಗೆ ಮಾಡ್ತೀನಿ, ಮತ್ತು ನಮ್ಮ ಅತ್ತೆ ಜೊತೆ ಮಾತಾಡ್ಕೊಂಡಿರ್ತೀನಿ, ನನ್ನ ಹಸ್ಬೆಂಡ್ಸ್ ಜೊತೆ ಮಾತಾಡ್ತೀನಿ. ಸೊ ನಮ್ಮ ಮನೇಲಿ ಇವಾಗ ಇನ್ನೂ ಕೆಲವೊಂದು ಚೇಂಜಸ್ ಮಾಡಿದ್ದೀವಿ. ಆ ಚೇಂಜಸ್ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಹಾಗೆ ಇವಾಗ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಎಳ್ನೀರೆಲ್ಲ ಕುಡ್ಕೊಂಡು ಇವಾಗ ಮನೆಗೆ ಬಂದು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಒಂದು ರೂಢಿಗಳನ್ನ ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೂ ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ guys. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ ಏನೇನು ಚೇಂಜಸ್ ಇದೆ ನನ್ನ ಜೀವನದಲ್ಲಿ ಅಂತ.
guys, ಇವಾಗ ಇಲ್ಲಿ ಸಾಂಬಾರ್ಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಪಾಪು ಕೂಡ ನಮ್ ಜೊತೆ ಸಾಂಬಾರ್ ಮಾಡಕ್ ಬಂದಿದ್ದಾನೆ. ನಾನಿವತ್ತು ಮಾಡ್ತಾ ಇರೋದು ಕುಂಬಳಕಾಯಿ ಮತ್ತೆ ಅವರೆಕಾಳು ಹಾಕ್ಬಿಟ್ಟು ಬಸ್ಸಾರು. ಏನ್ ಸಾಂಬಾರ್ ಮಾಡ್ತಾ ಇರೋದು ನಾವು? ಏನ್ ಸಾಂಬಾರ್ ಮಾಡ್ತಾ ಇರೋದು ಹೇಳಿ ನಾವು? ಬಸ್ಸಾರು. ನೀವು ಮಾಡ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಇದು ಅವರೆಕಾಯಿ ಕಾಲ. ಫ್ರೈ ಆಗೋಯ್ತು, ಫ್ರೈ ಆಗೋಯ್ತು, ಸಾಕು. ಸರಿ ಆಯ್ತು, ಅದು ಇನ್ನು ಹಬ್ಬ ಆಗುತ್ತೆ, ಸಾಕು ಇವಾಗ.
ನಾನಿಲ್ಲಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬಸ್ಸಾರಿಗೆ ಅಂತ ಹೇಳಿ. ಸೊ ಇವನು ಬಂದುಬಿಟ್ಟು ನಾನು ಫ್ರೈ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಫ್ರೈ ಆಗಿತ್ತು, ಸೊ ಅದಕ್ಕೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ಆ ರೀತಿ ತಿರ್ಗ್ಸಾಕ್ಬಿಟ್ಟಿದ್ದೀನಿ ಅಷ್ಟೇ. ಇವನ್ನ ಸಿಕ್ಕಾಪಟ್ಟೆ ತುಂಟಾಗಿ ಹೋಗ್ಬಿಟ್ಟಿದ್ದಾನೆ ಗೈಸ್. ಈ ನಡುವೆ ಬರ್ತಾ ಬರ್ತಾ ಸಾಕಾಗ್ಬಿಡುತ್ತೆ, ಯಾಕಪ್ಪ ಈ ಮಕ್ಕಳು ಅನ್ನೋ ಥರ ಮಾಡಿಸ್ಬಿಡ್ತಾನೆ ಒಂದೊಂದು ಸಲ. ಬಟ್ ಆದರೆ ಇನ್ನೊಂದು ಕಡೆ ಯೋಚನೆ ಮಾಡಿದ್ರೆ ಚೆನ್ನಾಗೂ ಇದೆ. ಸೊ ಇಲ್ಲಿ ನೋಡಿ, ಕುಂಬಳಕಾಯಿ ಮತ್ತು ಅವರೆಕಾಳನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಬೇಯಬೇಕು. ಸೊ ಇದು ಚೆನ್ನಾಗಿ ಬೆಂದಿದ್ದೆಲ್ಲ ಆದಮೇಲೆ ಒಂದು ತೂತು ಬಟ್ಲಿಗೆ ತೊಗೊಂಡು ಸೋದಿಸ್ಕೊಬಿಡಿ. ಆ ನೀರೆಲ್ಲ ಇರುತ್ತಲ್ವ, ಅದನ್ನು ಸಾಂಬಾರಿಗೆ ಯೂಸ್ ಮಾಡ್ಕೋಬೇಕು. ಸೊ ಯಾವುದೇ ರೀತಿ ನೀರನ್ನ ಚೆಲ್ಲಕ್ಕೆ ಹೋಗಬೇಡಿ. ಸೊ ನೋಡಿ, ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ. ಸೊ ಇದನ್ನು ಹಾಕ್ಕೊಂಡು ಸ್ವಲ್ಪ ಕಾಳು ಹಾಗೆ ಸಾಂಬಾರು ಪೌಡರ್ ಇಷ್ಟು ಹಾಕ್ಕೊಂಡ್ರೆ ಸಾಂಬಾರಿಗೆ ಮಸಾಲೆ ಏನು ಬೇಕೋ ಅದು ರೆಡಿ ಆಗುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಅವರೆಕಾಯಿ ಕಾಲ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅದೇ ಸಾಂಬಾರುಗಳು ನಡೀತಾ ಇರುತ್ತೆ ಎಲ್ಲರ ಮನೆಗಳಲ್ಲೂ. ಸೊ ನಮ್ಮ ಮತ್ತು ಕುಂಬಳಕಾಯಿ, ಅವರೆಕಾಳು, ತೊಗರಿಕಾಳು ಮತ್ತು ಅಲಸಂದೆ ಕಾಳು ಮತ್ತು ಬಟಾಣಿ ಇವೆಲ್ಲ ಜಾಸ್ತಿ ಸಿಗುತ್ತೆ guys ಇವಾಗ. ಇದೆಲ್ಲನೂ ಈ ಒಂದು ಸೀಸನ್ ತರಕಾರಿಗಳಂತ ಹೇಳ್ಬೋದು. ಸೊ ಆಮೇಲೆ ಸ್ವಲ್ಪ ಅದು ಕಾಳೆಲ್ಲ ಹಾಕ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದಷ್ಟೇ. ಈ ರೀತಿ ಚೆನ್ನಾಗಿ ರುಬ್ಕೊಂಡಿದ್ದಾದಮೇಲೆ ಇದು ನೋಡಿ ನಾವು ಸೋದಿಸ್ಕೊಂಡಿದ್ವಲ್ವ, ಆ ನೀರನ್ನ ಸಾಂಬಾರ್ಗೆ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಆಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಳ್ಳೋದು. ಒಗ್ಗರಣೆ ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಆಗಿದ್ದಾದಮೇಲೆ ಇದಕ್ಕೆ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸಾಂಬಾರು ಅಂದರೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇದು ಮುದ್ದೆ, ಅನ್ನ ಅಥವಾ ಪಲ್ಯದಲ್ಲಿ ಚಪಾತಿ ತಿನ್ಬೋದು. ಈ ರೀತಿ ಎಲ್ಲದಕ್ಕೂ ಇದು ತುಂಬ ಸೆಟ್ ಆಗುತ್ತೆ. ಸೊ ಇದೊಂದು ಹೆಲ್ದಿ ಕೂಡ ಅಂತ ಹೇಳ್ಬೋದು. ಕುಂಬಳಕಾಯಿ ಕೂಡ ಅಷ್ಟೇ ಡಯಟ್ ಮಾಡೋರಿಗೆ ಸಿಕ್ಕಾಪಟ್ಟೆ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಾಗೆ ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಬೇಕು ಅಂದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೋದು, ಬಟ್ ಅದು ಇದಕ್ಕೆ ಒಣ ಮೆಣಸಿನ್ಕಾಯೇ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ಆನಿಯನ್ನ ಆ್ಯಡ್ ಮಾಡ್ಕೋಬೇಕು. ಆನಿಯನ್ನ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಂದ್ರೆ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇದಕ್ಕೆ ಸಾಲ್ಟ್ ಹಾಕ್ಕೋಬೇಕಾ ಬೇಡವಾ ಅಂತ ಹೇಳಿ, ಸೊ ಫಸ್ಟು ನೀವು ಸೊಪ್ಪು ಅಂದರೆ ನೀವು ಸೊಪ್ಪು ಅಥವಾ ಕುಂಬಳಕಾಯಿ ಬೇಯಿಸಿಟ್ಕೊಂಡಿದ್ದೀನಲ್ವ ಅದನ್ನು ತಿಂದು ನೋಡಿ. ಅದರಲ್ಲಿ ಉಪ್ಪೇನಾದ್ರು ಜಾಸ್ತಿ ಇದೆ ಅಥವಾ ಉಪ್ಪೇನಾದ್ರು ಕರೆಕ್ಟಾಗಿದೆ ಅಂದರೆ ನೀವು ಇದಕ್ಕೆ ಸಾಲ್ಟ್ ಆ್ಯಡ್ ಮಾಡ್ಕೋಬೇಡಿ. ಅದರಲ್ಲಿ ಉಪ್ಪು ಕಡಿಮೆ ಇದೆ ಅಂತಂದರೆ ಆನಿಯನ್ಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಆಮೇಲೆ ನಾವಿಲ್ಲಿ ಬೇಯಿಸಿಟ್ಕೊಂಡಿದ್ವಲ್ವ ಕುಂಬಳಕಾಯಿ ಮತ್ತು ಅವರೆಕಾಳು, ಸೊ ಇದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಸೊ ಹೇಳ್ದಂಗೆ ಮುದ್ದೆಗೆ ಮತ್ತು ರೈಸ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಒಂದ್ಸಲ ಟ್ರೈ ಮಾಡಿ guys. ಸೊ ನಾನು ಮಾರ್ನಿಂಗ್ ಮುದ್ದೆ ಜೊತೆ ತಿಂತಾಯಿದ್ದೀನಿ. ಮುದ್ದೆ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಹೋಪ್ ನಿಮಗೆ ಈ ಒಂದು ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಲೈಫಲ್ಲಿ ಕೂಡ ಈ ರೀತಿ ಚೇಂಜಸ್ ಏನಾದರೂ ನೋಡಿದರೆ, ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಆದಷ್ಟು ಬೇಗ ಮಾಡ್ಕೊಳ್ಳಿ guys. ನ್ಯೂ ಇಯರ್ ಬರ್ತಿದೆ, ನ್ಯೂ ಇಯರ್ಗೆ ಒಂದು ನ್ಯೂ ಇಯರ್ ರೆವಲ್ಯೂಷನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. Bye bye guys, take care.